ಕಲೆ, ನಮ್ಮಿಂದ ಎಂಥ ಕೆಲಸ ಆಗ್ಬಿಟ್ಟೆ? ಹಾಂ, ಇವತ್ತೇ ಹೋಗ್ಬೇಕಾಗಿತ್ತ ನಾವು? ಅಯ್ಯೋ ಪಾಪ, ಕಾರುಣ್ಯ ರಾಮ್ನು ಇದ್ದಿದ್ರೆ ಏನೋ ಮಾಡಿರೋರು. ನಾವು ನೋಡಿ ಇವತ್ತೇ ಇಂಥ ಕೆಲಸ ಮಾಡಿಬಿಟ್ರಿ.
ಪಾಪ ರಾಜನು ಏನು ಮಾಡೋಕ್ಕಾಗ್ತೈತಿ? ಎಂಥ ಕೆಲಸ ಆಗೋಯ್ತು.
ಅವ್ರಿಗೇನು ಆಗಿಲ್ಲ, ಚೆನ್ನಾಗೇ ಇದ್ನ. ನಮಗೇನೋ ಅವರಿಬ್ಬರ ಮೇಲೆ ಅನುಮಾನ. ಹ್ಞೂ.
ಏನು ಮಾಡೋಕ್ಕಾಗಲ್ಲ.
ಪಾಪ ಇವರಿಬ್ಬರು ಇದ್ದಿದ್ರೆ ಏನೋ ಒಂದು ಮಾಡೋರೋ ಏನೋ.
ಸುಮ್ಮನೆ ಯಾಕ ಮಾತು? ನಡಿ ನಡಿ.
ಕಲೆ.
ಇನ್ನು ಇವ್ರನ್ನ ಕಳಿಸ್ಬೇಕಲ್ಲ.
ಹ್ಞೂ, ಸರಿ ಸರಿ. ಅಯ್ಯೋ, ನಮ್ಮಿಂದ ಒಂದು ಜೀವ ಹೋಯ್ತೆ.
ನಮ್ಮ ಬಾ ಬಿಡಿನ ನಡಿ ನಡಿ ತಡನ ನಡಿ ವಾನ ಬಿಡಿನ ಬೊಗಟ ಅದ ಅದ ನಜತ್ತಾತನ ತಿದಿನ ಕೇಳ. ಅಲ್ಲ ಅಲ್ಲ, ತಿರುಗ ಏನೋ ಒಂದೊಂದು ಆತದ. ಒಳ್ಳೆ ಬಿಡು, ಬಾ ವಾನ ಬಿಡಿನ ತಿದಿನ ಕೇಳು ನಮ್ಮ. ನಮ್ಮ ನಾಗ್ದೇತ್ಕಾತಿನ ಇರೋದು ನಂಗೆ ಕರೆಕೊಂಡು ನಾಗತ್ತತ್ನ. ಒಳ್ಳೆ ಬಾ ವಾನ ಬಿಡಿನ, ಅಲ್ಲಿ ಏನಾಯ್ತು ನೋಡೋಣ. ನಡಿ ನಡಿ.
ಆ ಮಕ್ಕದ ಮೇಲೆ ತಲ್ಮುಟ್ಟಾಗಿ ಹಿಂಗೆ ಗಾಪದ ಹಂಗೆ ಕ್ಲೀನ್ ಮಾಡೋದು ಬಿರಿ. ನಾವು ಹೋಗು ಹೋಗು, ಜನ ಬರೋಕ್ಕೆ ಮುಂಚೆ ಉತ್ತರಿಸು ಉತ್ತರಿಸು. ಯಾರು ನೋಡ್ತಾರೋ ನಮ್ಮನ್ನು ತಪ್ಪು ತಿಳ್ಕೊಂಬಿಡ್ತಾರೆ. ಹ್ಞೂ, ಆಮೇಲೆ ನಾವೇ ಸಾಯಿಸಿದ್ದೀರಿ ಅಂತಂದ್ರು ಅಂದ್ಬಿಟ್ರಮ್ಮ.
ರಾಜಾ.
ಕಾಮಾಕ್ಷಮ್ಮನ್ ಬಂದ್ಲು ಬಂದ್ಲು. ಅಯ್ಯೋ ಅಳುವ. ಅಯ್ಯೋ, ಎಂಥ ಕೆಲಸ ಆಗೋಯ್ತಪ್ಪ. ನಾನು ಊರಾಗ ಎಲ್ಲರ ಹತ್ರ ಹೋಗಿ ಕಾಸು ತಿರ್ಕೊಂಬಂದು ನನ್ನ ಹಳಿನ ಕರ್ಕೊಂಡೋಗಿ ನಾಟಿ ಔಷಧಿ ಕೊಡ್ಸೋಣ ಅಂತ, ಎಂಥ ಕೆಲಸ ಆಗೋಯ್ತು.
ನಾನು ಬೆಳಗ್ಗೆ ಊಟ ತಿನ್ಸ್ಬಿಟ್ಟು ಹೋದ್ನಲ್ಲ ದ್ವಾತಕ್ಕ, ಏನಾಗಿತ್ತೆ ಸುಶೀಲಿ? ನಂಗೇನು ತಿಳಿದಕ್ಕ, ನಾನು ಬಾಡಕ್ ನಾನು ಅಡಿಗೆ ಮನೆಗಿದ್ನಿ, ಯಾವಾಗ ಪ್ರಾಣ ಹೋಯ್ತು ನಂಗೇನು ತಿಳಿದಕ್ಕ ಕಾಮಾಕ್ಷಕ್ಕ. ರಾಜಾ, ಇಷ್ಟು ಬಿರಿನ ಭೂಮಿ ಋಣ ತೀರ್ಬಿಡ್ತೇನೋ. ಅಯ್ಯೋ, ಮಗು ಸಾಕ್ದಂಗೆ ಸಾಕಿದ್ನಲ್ಲೋ, ಯಾಕೋ ಇಷ್ಟು ಮೋಸ ಮಾಡ್ಬಿಟ್ಟೇನಕ್ಕ. ರಾಜಾ ಮಾತಾಡೋ, ಯಾಕೋ ಹಿಂಗ್ ಮಲ್ಕೊಂಬಿಟ್ಟಿದ್ಯಾ? ಏನಾಯ್ತಪ್ಪ ಪಾಪ? ನಾ ಚೆನ್ನಾಗೇ ಇದ್ನಲ್ಲಪ್ಪ ಬೆಳಗ್ಗೆ ನಾನು ಹೋದಾಗ.
ಅಯ್ಯೋ ಕಾಮಾಕ್ಷಮ್ಮ, ನೀವೇನೋ ನಿಮ್ಮ ಪಾಡ್ಗೆ ಹೋಗ್ತಾ ಇದ್ರಿ. ನಾನು ಎಲ್ಲಾರನ್ನೂ ಕಾಸು ಕೊಟ್ರಿ ಕಾಸು ಕೊಟ್ರಿ ಅಂತ ಮನೆಗಳ ಹತ್ರಕ್ಕೆ ಹೋಗಿ ಕೇಳೋದು. ನನ್ನ ಹಳ್ಳಿನ ಮೇಲ್ ಮಾಡ್ಸೋಣ ಮೇಲ್ ಮಾಡ್ಸೋಣ ಅಂತ ನೋಡಮ್ಮ, ಎಂಥ ಕೆಲಸ ಆಗೋಯ್ತು.
ನಾನು ಅದು ಯಾವ ಗಳಿಗೆಗನೋ ಉಪ್ಪಿಲ್ಲ ಖಾರ ಇಲ್ಲ ಸಾಯಿಲ್ಲ ಬದುಕಿಲ್ಲ ಅಂತ ಜೊತೆ ಹೋಗ್ಬಿಟ್ಟಲ್ಲೋ ರಾಜ, ಎಂತ ಕೆಲಸ ಮಾಡ್ಬಿಟ್ಟು. ನಿಮ್ಮಣ್ಣ ನಿನ್ನ ಮೇಲೆ ಪ್ರಾಣನ ಇಟ್ಕೊಂಡವನಲ್ಲೋ ರಾಜ, ನನಗೆ ಅನ್ಯಾಯ ಮಾಡ್ಬಿಟ್ಟು ಹೋಗ್ಬಿಟ್ನಕ್ಕ, ಅನ್ಯಾಯ ಮಾಡ್ಬಿಟ್ಟು ಹೋಗ್ಬಿಟ್ನು. ಕಟ್ಕೊಂಡಾಗಿಂದ ಇವನ ಹತ್ರ ನೆಮ್ಮದಿನೇ ಇಲ್ಲ ನಂಗೆ. ಒಂದು ದಿವಸಕ್ಕೂ ಹೆಂಡತಿ ಅಂತ ಪ್ರೀತಿಯಿಂದ ಮಾತಾಡ್ಸಿಲ್ಲ. ಯಾವಾಗ ನೋರು ಕಂಡವ್ರು ಹೆಂಗಸ್ರು ಚಿಂತೆನೇ ಇವನ್ಕ. ಪಂಡಿತ್ರೆ, ಅದು ಮಾಡ್ಸಮ್ಮ ಇದು ಮಾಡ್ಸಮ್ಮ ಅಂತ ಇದ್ರಿ, ನೋಡಿದ್ರೆ ಇವತ್ತು ಎಂತ ಕೆಲಸ ಆಗೋಯ್ತು. ಅಯ್ಯೋ, ಏನು ಬೇಜಾರು ಮಾಡ್ಕೊಂಬಿಡ, ಸುಮ್ಮನೆ ರಮ್ಮ. ಏನು ಮಾಡೋಕ್ಕಾಗ್ತದಮ್ಮ, ಊಟದ ಮೇಲೆ ಮನುಷ್ಯನು ಒಂದಲ್ಲ ಒಂದು ದಿವಸ ಹೋಗೇಬೇಕಲ್ಲ. ಬೇಜಾರು ಮಾಡ್ಕೊಂಬಿಡ, ಸುಮ್ಮನೆ ರಮ್ಮ. ಅವನು ಬದುಕಿದ್ದಿದ್ರು ಕಷ್ಟ ಇತ್ತಮ್ಮ, ಒಂದು ಕೈ ಒಂದು ಕಾಲು ಊನಾಗೆ ಇರೋದು.
ಏನು ಮಾಡೋಕ್ಕಾಗಲ್ಲ, ಹೋಗಿದ್ದೆ ಒಳ್ಳೇದಾಯ್ತು ಬಿಡಮ್ಮ. ಇದ್ದು ಆ ನರಕ ಅನುಭವಿಸೋದಕ್ಕಿಂತ ಹೋಗಿದ್ದೆ ಒಳ್ಳೇದಾಯ್ತು. ಹಂಗಾದ್ರೆ ಅವನು ಬದುಕಿದ್ರೆ ಒಂದು ಕೈ ಒಂದು ಕಾಲು ಊನನೇನಾ? ಅಷ್ಟೇ ಕಾಮಾಕ್ಷಮ್ಮ, ಹಿಂಗಾದ್ರೆ ಒಂದು ಕೈ ಒಂದು ಕಾಲು ಊನನೇ, ಸುಮ್ಮನೆ ಇರ್ಬೋದು ಅಷ್ಟೇ. ಹ್ಞೂ, ಒಂದ್ರಷ್ಟೊತ್ತು ನಿಂತ್ಕೊಳಕ್ಕಾಗಲ್ಲ, ಒಂದ್ರಷ್ಟೊತ್ತು ಕೂತ್ಕೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ಬಂತಂದ್ರೆ ಅಷ್ಟೇ, ಮನುಷ್ಯನ ಜೀವನ ಸರ್ವನಾಶ. ಅದಂಗೆ ಏನು ಮಾಡೋಕ್ಕಾಗಲ್ಲ, ಹೋಗಿದ್ದೆ ಉತ್ತಮ. ಹಿಂಗಂತೀನಿ ಅಂತ ಅನ್ಕೊಂಬೇಡಮ್ಮ ಸುಶೀಲಮ್ಮ, ಹೋಗಿದ್ದೆ ಉತ್ತಮ ಬಿಡಮ್ಮ. ಹಂಗಂದ್ರೆ ಹೆಂಗೆ ಬಂದಿತ್ರೆ? ನಂಗೆ ಯಾರವ್ರೆ ಇನ್ನು ಆಸರೆ? ನಿನ್ನ ಮಗನ್ ಕೇಳಿ ಕಳಿಸ್ತೇನೆ, ಬೇಡ ಬೇಡ ಅಂದ್ರು ಎಲ್ಲೋ ತಕೊಂಡಾಗ ಆಸ್ಲಾಗ ಆಗ್ತೆ. ಹೇಳ್ ಕಳ್ಸಿದ್ದೇನೆ, ಯಾರು ಹೋಗಿ ಹೇಳೋರು ಹೋಗಕ್ಕ? ಮಗುಕ ಪರೀಕ್ಷೆಗಳು ನಡೀತವೆ, ಯಾರು ಹೋಗಿ ಹೇಳ್ತಾರೆ? ಹೋಗ್ಲಿ ಬಿಡಕ್ಕ. ಇವನಿಂದ ನೆಮ್ಮದಿಯಾಗಿದ್ದಿದ್ದೆ ನೋಡಿಲ್ಲ ನನ್ನ ಮಗುವ. ಅಪ್ಪ ಅತ್ತ ಕೊಡು ಇತ್ತ ಕೊಡು ಅಂತಂದ್ರೆ ಮಗು ಕಡೆ ತಿರ್ಗಿ ನೋಡ್ತಾ ಇರಲಿಲ್ಲ ಇವನು. ಅಯ್ಯೋ, ಎಂತ ಕೆಲಸ ಮಾಡ್ಬಿಡು ಅಲ್ಲಿ ಹೋಗ್ಬಿಟ್ಟು. ಎದ್ದೇಳು ಎದ್ದೇಳು. ಬರಮ್ಮ, ಊರಾಗಿನ ಜನಗಳೆಲ್ಲ ಕಾಯ್ಕೊಂಡವ್ರೆ. ಎತ್ಕೊಂಬರ್ರಿ ಈಸ್ಕೆ, ನೀವು ನಡೀರಿ ನಡೀರಿ, ಆಸಕ್ ನಡೀರಮ್ಮ.
ಶಾನ್ಭೋಗ್ರೆ, ಫಸ್ಟು ತೋರ್ಸೋಕ್ ಪಾಪಣ್ಣ, ಫಸ್ಟು ತೋರ್ಸೋಕ್ ಪಾಪಣ್ಣ ಅಂತ ಕಾಸು ಕೊಟ್ರಿ. ನೋಡ್ತಾ ಎಂತ ಅನ್ಯಾಯ ಮಾಡ್ಬಿಟ್ಟು ಹೋಗ್ಬಿಟ್ನು.
ಪಾಪನ ನೀನೇ ಹಿಂಗೆ ಹೇಳ್ತಾ ಇದ್ರೆ ಪಾಪ ಆ ಮಗುಗೆ ಧೈರ್ಯ ಹೇಳೋದ್ಯಾರು? ಹಾಂ ಕಾಮಾಕ್ಷಮ್ಮ, ರೂಪಾ, ಹಾಂ.
ಏನಮ್ಮ ರೂಪ, ನಮ್ಮನೆ ದಾರಿ ಇವತ್ತು ಕಾಣಿಸ್ತಾ ನಿಂಕ? ನಿಮ್ಮ ಚಿಕ್ಕಪ್ಪನ ಚೆನ್ನಾಗಿದ್ದಿರಾಗಿ 15 ದಿವಸ ಆಯ್ತು. 15 ಏನು ಹತ್ತತ್ರ ಒಂದು ತಿಂಗಳಾಯ್ತು. ಒಂದ್ ದಿವಸಕ್ಕೂ ಬಂದು ಬಗ್ಗೆ ನೋಡ್ದೋಳಲ್ಲ. ಹೆಂಗಿದ್ಯಾ ಚಿಕ್ಕಪ್ಪ ಅಂತ. ಇವತ್ತು ಬಂದಿದ್ಯಾ? ಇಲ್ಲ ಚಿಕ್ಕಮ್ಮ, ಕೆಲಸ ಇತ್ತು ಅದಕ್ಕೆ ಬರೋಕ್ಕಾಗಿಲ್ಲ.
ಲೇ ರಾಜಾ, ಯಾಕೋ ಇಂಥ ಕೆಲಸ ಮಾಡಿಬಿಟ್ಟೆ? ನಾನು ಬಂದಿದ್ದೀನಿ ಲೇ ನಿಮ್ಮನ್ನು. ಎದ್ದೇಳ ರಾಜಾ ಲೇ.
ಇನ್ನೆಲ್ಲಪ್ಪ, ಇನ್ನೆಲ್ಲೇ ನಿನ್ನ ತಮ್ಮನು? ಇಲ್ಲ, ಎಲ್ಲ ಮುಗ್ದೋಯ್ತಪ್ಪ. ನನ್ನ ಮಗಳು ಇಷ್ಟು ಚಿಕ್ಕ ವಯಸ್ಸಿಗೆ ಎಲ್ಲ ಅನುಭವಿಸ್ಬಿಟ್ಲು. ಹ್ಞೂ.
ರಾಜಾ ಲೇ.
ಅದೇನೋ ಮನೆ ಮಾರ್ತೀನಿ ಅಂತ ಹೇಳಿದ್ರಂತಲ್ಲಪ್ಪ, ಮನೆ ಮಾರ್ಬಿಟ್ರಪ್ಪ. ನನ್ನ ಮಗಳು ಅಲ್ಲೋಗಿ ಬಾಳ್ವೆ ಮಾಡೋದೇನು ಬೇಕಾಗಿಲ್ಲ ನನಗೇನು. ಈಗ ಯಾವ ಗಂಡು ಮಕ್ಳವ್ರೆ, ಇರೋದು ಒಬ್ಬಳೇ ಮಗಳು. ಅವಳು ಇಲ್ಲೇ ಇರ್ತಾಳೆ. ನಮ್ಮ ದುಡ್ಡು ನಮಗೆ ಕೊಟ್ಬಿಟ್ರಪ್ಪ.
ಇವಾಗ ಅದೆಲ್ಲ ಬೇಕಪ್ಪ ಬಂತಾತ ಈ ಟೈಮಾಗ?
ಹೇಳ್ಬೇಕಲ್ಲಪ್ಪ, ಹೇಳ್ಬೇಕಲ್ಲ ಎಲ್ಲರೂ ಇದ್ದಾಗ. ಆಮೇಲೆ ನೀವೊಂದು ಅನ್ನೋದು ನಾವೊಂದು ಅನ್ನೋದು ಯಾಕ? ನನ್ನ ಮಗಳಿಗೆ ಏನು ಸೇರಬೇಕು ಅದೆಲ್ಲ ಕೊಟ್ಬಿಟ್ರಪ್ಪ.
ಅಯ್ಯೋ ಎಲ್ಲ ನೀನೇ ತಕಪ್ಪ, ನೀನೇ ತಕೊಂಬಿಡು ಎಲ್ಲನೂ. ನಮ್ಗೆ ಏನು ಬೇಡ, ಏನು ಬೇಡಪ್ಪ, ಎಲ್ಲ ನೀನೇ ತಕ.
ಹಂಗಾದ್ರೆ ಎಲ್ಲ ನನ್ನ ಮಗಳ ಹೆಸ್ರಿಗೆ ಬರ್ಕೊಟ್ಬಿಟ್ರಪ್ಪ.
ಅಯ್ಯೋ ಪಾಪಣ್ಣ, ಇವಾಗ ಈ ಟೈಮಾಗ ಈ ವಾದಗಳೆಲ್ಲ ಬೇಕಾ ಬೇಕಾ ಹೇಳು. ಹಂಗಲ್ಲ ಕಾಮಾಕ್ಷಕ್ಕ, ಇರೋದು ಹೇಳ್ಬೇಕು ಶಾನ್ ಬೋಗ್ರವ್ರೆ. ಹ್ಞೂ, ಅವ್ರ ಮುಂದೆ ಮಾತಾಡ್ಬೇಕು ನಾವು. ನಾಳೆ ಬೆಳಗ್ಗೆ ನೀವೊಂದು ಅನ್ನೋದು ನಾವೊಂದು ಅನ್ನೋದು ಯಾಕೆ ಬೇಕು? ಯಾಕೆ ಬೇಕು ಹೇಳು? ಏನು ನಂಬಿಕೆನೆಲ್ಲ ಕೊಡ್ಬೇಡ್ರಿ. ಮನೆ ಮಾರ್ಬಿಟ್ಟು ಬರೋ ದುಡ್ಡು ಬರಲಿ ಅಷ್ಟೇ. ಆಯ್ತು ಚಿಕ್ಕಮ್ಮ, ಏನೋ ಒಂದು ವ್ಯವಸ್ಥೆ ಮಾಡೋಣ, ಸುಮ್ಮನೆ ಇರ್ರಿ. ಆಮೇಲೆ ನಮ್ಮ ಯಜಮಾನ ಆಸ್ಪತ್ರೆಗಿದ್ದಾಗ ಅಷ್ಟು ದುಡ್ಡು ಖರ್ಚು ಮಾಡಿದ್ರಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ರಿ ಅನ್ನೋದು ಬೇಕಾಗಿಲ್ಲ. ಇವಾಗ ಯಾರಂದ್ರು ಚಿಕ್ಕಮ್ಮ, ಹೋಗ್ಲಿ, ನಿಮ್ಮನ್ನ ದುಡ್ಡೇನಾದ್ರು ಕೇಳಿದ್ರಾ? ಹಾಂ.
ವಾ, ನಿಜವಾಗ್ಲೂ ಹೋಯೇ ಬಿಡೋನೆ. ಹ್ಞೂ, ಹೋಯೇ ಬಿಡೋಣ ಪಾಪ. ಅಯ್ಯೋ ಜೈ ಬರ್ಬೋದೈತೆ ಅದೇದೋಗಿಲ್ಲ. ಓ ಕೃಷ್ಣಪ್ಪ, ಅದೇ ನನ್ನ ಕಾಲ ಮೇಲೆ ನಿಂತ್ಕೊಂಡಿದ್ಯಾ? ಐತೆ ಪಾಪ ಬಾವು. ಯಾರದು ಮಾರಾದ ನಾನು ಹಿಂದ್ಗಡೆ? ನಾನಪ್ಪ ಭದ್ರಮ್ಮ, ನಾನು ತೆಗಿಯಪ್ಪ ಕಾಲು. ಅಯ್ಯೋ, ನಾನು ನೋಡಿಲ್ಲ ಭದ್ರಮ್ಮ. ಹ್ಞೂ, ಅಯ್ಯೋ ತೆಗಿಯ ನಡತ್ತಾ, ಅದೇ ಮೇಲೆ ಹಿಂಗ ಅನ್ಕೊಂಡಿದ್ಯಾ? ಏನು ಮಾಡೋಕ್ಕಾಗಲ್ಲ, ಋಣಾಗಿದ್ಮೇಲೆ ಹೋಗಿ ಹೇಳ್ಬೇಕು, ಏನು ಮಾಡೋಕ್ಕಾಗಲ್ಲ. ಲೇ ಅಯ್ಯ, ಅಗಲ ಅಗಲ, ಜೇವನ್ ಬಂದವಳೆ ಎದ್ದೇಳ, ಜೇವನ್ ಬಂದವಳೆ ಎದ್ದೇಳ ಎದ್ದೇಳ. ಅದೇನಪ್ಪ ಹಂಗಂತ ಇದೆಯಾ? ಅಯ್ಯ, ನಿನ್ ಮೇಲೆ ಬೇಮೇಲ ಅಡಿಗೆ ಎದ್ದೇಳ್ದೆ ಏನೋ ಅಂತ. ವಾ, ಈ ಟೈಮಾಗೂ ನಿಂದೇನು ಇದೇನು ಇಲ್ಲ ರಾಧ ಅಂತ. ಎದ್ದೇಳ ಎದ್ದೇಳ, ಜೇವನ್ ಬಂದವಳೆ. ಅಯ್ಯೋ, ಹೆಂಗಿದ್ನಮ್ಮ, ಗುಂಡ್ಕಲ್ ಇದ್ದಂಗಿದ್ನು. ಲೇ ರಾಜಾ, ಎಂತ ಕೆಲಸ ಆಗೋಯ್ತು? ಗುಂಡ್ಕಲ್ ಇದ್ದಂಗಿದ್ನು ಹೋಗು, ಒಳ್ಳೆ ಭೀಮನಿದ್ದಂಗಿದ್ನು, ಅನ್ಯಾಯ ಹೋಗ್ಬಿಟ್ನಲ್ಲಪ್ಪ. ಹಾ, ಆಸ್ಪತ್ರೆಗೆ ಏನು ತೋರ್ಸಿಲ್ಲೇನಪ್ಪ ರಘು? ಅಯ್ಯೋ, ಕರ್ಕೊಂಡೋಗಿದ್ರಲ್ಲ ಜಯಮ್ಮ, ಆಸ್ಪತ್ರೆಗೆ ಇದ್ನಲ್ಲ, ತಿಳಿಯೋ ತಿಳಿದ್ ನೋಡಪ್ಪ. ಹ್ಞೂ, ತಿಳಿದಿದ್ರೆ ನಾನು ಬಂದ್ಬಿಡ್ತಾ ಇದ್ನತ್ತ. ಹ್ಞೂ, ತಿಳಿದಿದ್ರೆ ಬಂದ್ಬಿಡ್ತಾ ಇದ್ಲು. ಹ್ಞೂ, ಏನು ಒಂದು ಮೂರಾಗ ದುಡ್ಡು ಎತ್ಕೊಂಡು ಬಂದ್ಬಿಡ್ತಾ ಇದ್ಲು. ಅನ್ಯಾಯ ಹೋಗಪ್ಪ, ಹೊಟ್ಟೆ ಉರಿತದೆ ನೋಡ್ತಾ ಇದ್ರೆ. ಥು, ಈ ಚಿಕ್ಕ ವಯಸ್ಸಿಗೆ ಇವಳ್ಗ ಇಂಥ ಗತಿ ಬಂದ್ಬಿಡ್ತೆ ಸುಶೀಲಿಕ. ಹಾಂ, ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ಲು ಕಾಮಾಕ್ಷಮ್ಮನು ಪಾಪ. ಎಂಥ ಕೆಲಸ ಆಗೋಯ್ತು ನೋಡು. ಏನು ಮಾಡೋಕ್ಕಾಗಲ್ಲ, ಇವತ್ತಿವ್ರು ನಾಳೆ ನಾವು ಹೋಗೇಬೇಕು. ಅದೇ ನಮ್ಮೂರಾಗಿನ ಜನಗಳು ಯಾರು ಇಲ್ಲ, ಎತ್ತೋಗ್ಬಿಟ್ರ ಏನೋ ಓದೂರಿ ಅಂತ ಓದೂರಿ ದರ್ಶನ ಬರ್ತಾರೆ. ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ ಪಾಪ, ಬರ್ತಾರೆ ಹೇಳು, ಇನ್ನೇನು ಮಾಡೋಕ್ಕಾಗ್ತದೆ, ಕಾಯ್ಬೇಕು. ಏನು ಮಾಡೋದು ಪಾಪ. ಹೆಂಗಿದ್ನಮ್ಮ ಭೀಮ್ನಿದ್ದಂಗೆ, ನಮ್ಮೂರಾಗೆ ಯಾರೂ ಇರಲಿಲ್ಲ ಹಂಗಿದ್ನು. ಹ್ಞೂ, ಈ ಊರು ಬೈಗೆ ಯಾರೂ ಇರಲಿಲ್ಲ ಹಂಗಿದ್ನು ರಾಜನು ಪಾಪ. ಜಯಮ್ರ ಉದೂರ್ ಅನ್ಬಿಟ್ಟು ಹೋಗತ್ತ, ಏನು ಮಾಡೋಕ್ಕಾಗಲ್ಲ.